ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ.
ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ, ಪಾವನವೆಂಬುದು
ಹುಸಿಯೇ, ಪಾವನವೆಂಬುದು ಹುಸಿಯೇ.
ಭುವನೇಶ್ವರ ಲಿಂಗದಲ್ಲಿ ನಿನ್ನ ಪರಮಾರಾಧ್ಯ, ಭುವನೇಶ್ವರ ಲಿಂಗದಲ್ಲಿ ನಿನ್ನ ಪರಮಾರಾಧ್ಯ. ಸಂಗನ ಬಸವನ ಮಹಿಮೆಯ ನೋಡ, ಸಂಗನ ಬಸವನ ಮಹಿಮೆಯ ನೋಡ.
ದೇಶ ವಿದೇಶದ ಶರಣರು ಬಂದರಿಲ್ಲಿ, ಧನ್ಯರೆನಲಿ ಆ ಶತಮಾನದಲ್ಲಿ, ನವಭಾವ ನವಜೀವ ನವಶಕ್ತಿಯಲ್ಲಿ.
ಬಸವಣ್ಣ, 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 ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ. ವಂದನೆ, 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 ನಮ್ಮ ಕನ್ನಡ ನಾಡಿಗೆ ಅಭಿನಂದನೆ.
ಧನ್ಯವಾದಗಳು. ಈಗಾಗಲೇ ವಿಶ್ವಗುರು ಬಸವಣ್ಣನವರ ಪೂಜೆಯನ್ನು ಮುಗಿಸಿಕೊಂಡು ಈಗ ನೇರವಾಗಿ ಈಗ ಸ್ವಾಗತ ಕೋರ್ತಿದ್ದಾರೆ ಶ್ರೀ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ದೆಲ್ಲ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ.
ಈ ಭಾಗದಾಗೆಲ್ಲ ಒಂದ್ ರೀತಿ ಮತ್ತೆ ಬಸವಣ್ಣನವರ ಒಂದು ವೈಭವವನ್ನ, ಆ ಗತವೈಭವವನ್ನ ಇವತ್ತು ಕಾಣ್ಲಿಕ್ಕೆ ಇಲ್ಲೆಲ್ಲ ಕುಂತಂತ ಪೂಜ್ಯರಿಗೆ ಸಲ್ತದೆ, ಸಂಘ ಸಂಸ್ಥೆಗಳಿಗೆ ಸಲ್ತದೆ ಅಂತ ಹೇಳಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಬಸವಣ್ಣನವರು ಇಡೀ ಹೇಗೆ ಆ ಬಸವ ಕಲ್ಯಾಣ ಅನುಭವ ಮಂಟಪ ಇಡೀ ಕಲ್ಯಾಣ ರಾಜ್ಯ ಯಾವ ರೀತಿ ಇತ್ತಂದ್ರೆ, ನೀಡುವರುಂಟು ಬೇಡುವರಿಲ್ಲದ ಕಾರಣ ಬಡವನಾದೆ. ಅಲ್ಲೆಲ್ಲರೂ ನೀಡೋರಿದ್ರು. ಕಲ್ಯಾಣ ರಾಜ್ಯ ಅದು ಸಮೃದ್ಧಿ, ಕಲ್ಯಾಣ ರಾಜ್ಯ ಅದು ಎಲ್ಲ ರೀತಿಯಿಂದ. ಬಸವಣ್ಣವರು ಪ್ರಧಾನಮಂತ್ರಿ ಇದ್ದಾಗ ಇಡೀ ಸಕಲ ಜೀವರಾಶಿಗಳನ್ನ ಬಸವಣ್ಣವರು ಪ್ರೀತಿಸ್ತಿದ್ರು. ಆ ಕಲ್ಯಾಣ ಪಟ್ಟಣದಲ್ಲಿ ಯಾರಿಗಾದ್ರೂ ಸ್ವಲ್ಪ ನೋವಾದ್ರೆ ಬಸವಣ್ಣವ್ರಿಗೆ ಬಹಳ ತ್ರಾಸ ಆಗ್ತಿತ್ತು. ಬಸವಣ್ಣವ್ರದ್ದು ಒಂದು ವಚನ ಇದೆ, ನಡೆಯಲ್ಲ ಅರಿಯದೆ, ನುಡಿಯಲ್ಲ ಅರಿಯದೆ, ಲಿಂಗವ ಪೂಜಿಸಿ ಫಲವೇನಯ್ಯ, ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ, ಕೂಡಲ ಸಂಗಮ ದೇವ ಶರಣರ ಮನನೊಂದರೆ ಆನು ಬೆಂದೆನಯ್ಯ. ಇಡೀ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರೂ ಅಲ್ಲಿ ಪ್ರಾಣಿ ಪಕ್ಷಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಜ್ಯೋತಿಯ ಬಲದಿಂದ ನೋಡಯ್ಯ. ಕೇಡು ನೋಡಯ್ಯ, ನೋಡಯ್ಯ.
ಕೂಡಲ ಸಂಗನ ಶರಣರ ಅನುಭವದಿಂದ, ಕೂಡಲ ಸಂಗನ ಭಾವದಿಂದ, ಎನ್ನ ಮನದ ಕೇಡು, ಎನ್ನ ಮನದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ, ನುಡಿಯ ಬಲದಿಂದ ಮಂದದ ಕೇಡು ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಭಕ್ತಿ ರಸವೆಂಬ ತೈಲವನೆರೆದು, ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು. ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು, ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು.
ತೊಳಗಿ ಬೆಳಗುತ್ತಿದ್ದಿತಯ್ಯ, ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು.